ಆ ಗೌಳಿಗಾರ ಏನು ಮಾಡಿದ್ರು ಅಂತ ಕೇಳಿದ್ರೆ, ತುಪ್ಪ ತೊಗೊಂಡು ಬಂದು ದಾಸೋಹ ಕೊಟ್ರತ್ತ. ಕೊಟ್ಟ ಕೂಡಲೇ ಸಿದ್ದಪ್ಪ ಮಹಾರಾಜರು ಹೇಳಿದ್ರು, ಏ ಮಾನ್ಯ ಚಟ್ಟಿ ಜಾತ್ರೆಯಾಗ ಗಂಗಮ್ಮನ ಕೈಯಲ್ಲಿ ಕಡ ತಂದಿದ್ದೇವೆ ತುಪ್ಪ ಎರಡು ಕೊಡ, ಅದಕ್ಕೆ ಒಯ್ದು ಕೊಟ್ಟು ಬರ್ರಿ, ಹೇಳಿ ಕೊಟ್ಟು ಬರ್ರಿ ಅಂತ ಹೇಳಿ ಕಿಶಂದ್ರೆ ತುಪ್ಪ ಕೊಟ್ಟು ಶಿಷ್ಯ ಮಕ್ಕಳು ಸೋಮಲ್ ನಾಯಕನ ಭೀಮನಾಯಕನ ಕಳ್ಸ್ರತ್ತ ಸೀತಾಳ ಬಾವಿಗೆ. ಅವರು ಖರೆ ಖರೇನೆ ತುಪ್ಪ ತೊಗೊಂಡು ಹೋಗಿ ಗಂಗಮ್ಮಗೆ ನಮಸ್ಕಾರ ಮಾಡಿ, ಯವ್ವ ಮಾನ್ಯ ಚಟ್ಟಿ ಜಾತ್ರೆ ನಮ್ಗೆ ಎರಡು ಕೊಡ ತುಪ್ಪ ಕೊಟ್ಟು ಉಪಕಾರ ಮಾಡಿ ಯವ್ವ, ಇದು ತಗೋ ನೀ ತುಪ್ಪ ಅಂತೇಳಿ ಎರಡು ಕೊಡ ತುಪ್ಪ ಒಯ್ದು ಗಂಗಮ್ಮ ನಮಸ್ಕಾರ ಮಾಡಿ ಸೀತಾಳ ಬಾಯಾಗ ಹಿಂಗೆ ಸುರಿದ್ರತ್ತ ತುಪ್ಪ ನೀರ್ನಾಗ ಕುಡ್ಕೊಂಡು ನೀರಾಯ್ತತ್. ಇದು ಸಚ್ಚಿದಾನಂದ ಸ್ವರೂಪಾಯ ಸೋಮಲಿಂಗೇಶ್ವರ ಯತೀಶ್ವರಂ ಭಕ್ತಿ ಮುಕ್ತಿ ಫಲಪ್ರದಂ ನಿತ್ಯಂ ವಂದೇ ಜಗದ್ಗುರುಂ. ಮುಮ್ಮೆಟ್ಟಗಿರಿಯ ವಾಸಾಯ ಸರ್ವಧರ್ಮ ಸ್ವರೂಪಾಯ ಶ್ರೀ ಗುರು ಅಮೋಘಸಿದ್ದೇಶ್ವರಾಯ ನಮೋ ನಮಃ. ಸಿದ್ಧರ ಸಿದ್ಧಾಂತವನ್ನು ಅತ್ಯಂತ ಬೋಧಿಸಿದಿ ಸಿದ್ಧರತ್ನ ಶ್ರೀ ಗುರು ಮದಗೊಂಡೇಶ್ವರ ನಿನಗಾರು ಸರಿ ಉಂಟು, ಬದ್ಧನಿಗೆ ಬುದ್ಧಿ ಕೊಟ್ಟು ಉದ್ಧರಿಸು ತಂದೆ. ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕ ಮೂಜಗದೊಡೆಯ ಮುಕ್ಕಣ್ಣ ನವಕೋಟಿ ಸಿದ್ಧರ ಒಡೆಯ ಮಾಯಿ ಮಕಣಾಪುರವಾಸಿ ಶ್ರೀಮಜ್ಜಗದ್ಗುರು ಸೋಮಲಿಂಗೇಶ್ವರರ ಪವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಹಣೆಮಣೆದು ಆ ಸೋಮಲಿಂಗೇಶ್ವರರ ಕರಕಮಲ ಸಂಜಾತರಾಗಿ ಕೈಲಾಸದಲ್ಲಿ ಸಪ್ತಜನ್ಮಗಳಲ್ಲಿ ಗುರುಸೇವೆಯನ್ನು ಮಾಡಿ ಸರ್ವ ಸಾಹಿತ್ಯವನ್ನು ತೆಗೆದುಕೊಂಡು ಧರೆಗಿಳಿದು ಧರೆಯನ್ನೇ ಪಾವನ ಮಾಡಿರ್ತಕ್ಕಂಥ ಪರಮ ಪಾವನ ಮೂರ್ತಿ ಅನಂತ ಘನಮೈಮರಾದ ಶಿವಯೋಗಿ ಅಮೋಘಸಿದ್ದೇಶ್ವರರ ಪವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಹಣೆಮಣೆದು ಅಮೋಘಸಿದ್ದೇಶ್ವರರ ಮೂರೂರು ಪುಣ್ಯದ ಮಕ್ಕಳು, ನಾಲ್ೂರು ಸತ್ಯಧರ್ಮರು, 21 ಧರ್ಮರು, 101 ಧರ್ಮರು, 1701 ಮಂದಿ ಸಿದ್ಧರು. ಇದು ಸಿದ್ಧ ಪರಂಪರೆ. ಅಮೋಘ ಸಿದ್ಧಂದು ಕೇಳರಿ ವಿಸ್ತಾರ, ನಾಲ್ೂರ ಧರ್ಮರಿಗೆ 21 ಧರ್ಮರು, 101 ಕುವರ, ಸಾವಿರ ಮಠದಲ್ಲಿ ಶತಕೋಟಿ ಅವತಾರ, ನಾಡಿಗೆ ಜಾಲಾಕಿ ಗಳಶಾನ ಭಕ್ತರ ಅಂತ ಹಿಂಗೆ ನಾಡ ಮೇಲೆ ಪ್ರಖ್ಯಾತಿಯಾದ ಸಮಸ್ತ ಸಿದ್ಧ ಪರಂಪರೆಗೆ ಭಕ್ತಿಯಿಂದ ನತಮಸ್ತಕನಾಗಿ ಆ ಅಮೋಘ ಸಿದ್ಧನ ಎರಡನೇ ಅವತಾರ ಅಥವಾ ಕಲಿಯುಗದೊಳಗೆ ಅಮೋಘ ಸಿದ್ಧ ಅನಿಸಿಕೊಂಡು ನಾಡೆಲ್ಲ ಸಂಚಾರ ಮಾಡಿ ನಾಡಿನ ಸಿದ್ಧರನ್ನೆಲ್ಲ ಮುಮ್ಮೆಟ್ಟು ಗುಡ್ಡಕ್ಕೆ ಕೂಡಿಸಿ, ನಾಡಿನ ಭಕ್ತರನ್ನೆಲ್ಲ ಮುಮ್ಮೆಟ್ಟು ಗುಡ್ಡಕ್ಕೆ ಕೂಡಿಸಿ ಈ ಚಟ್ಟಿ ಜಾತ್ರೆ ನಿರ್ಮಾಣ ಮಾಡಿ ಕಲಿಯುಗದೊಳಗೆ ಎರಡನೇ ಅಮೋಘ ಸಿದ್ಧ ಅನಿಸ್ಕೊಂಡಿರ್ತಕ್ಕಂಥ ಅರಕೇರಿ ಸಿದ್ದಪ್ಪ ಮಹಾರಾಜರ ಪಾವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಹಣೆ ಮಾಡೋದು. ಸಿದ್ಧರತ್ನ ಪದವಿ ಪಡ್ಕೊಂಡು ಸಿದ್ಧರ ಸಿದ್ಧಾಂತವನ್ನು ಹೆಗಲ ಮೇಲೆ ಹೊತ್ತು ಜಗತ್ತೆಲ್ಲ ಸಂಚರಿಸಿ ಸಿದ್ಧರ ಸಿದ್ಧಾಂತವನ್ನು ಬಿತ್ತರಿಸಿರ್ತಕ್ಕಂಥ ಸಿದ್ಧರತ್ನರು, ಶಿವಯೋಗಿಗಳು, ಪ್ರಾತಸ್ಮರಣೀಯರು, ಸದಾ ಪೂಜ್ಯರು ಆಗಿರತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಸಿದ್ಧರತ್ನ ಮದಗೊಂಡೇಶ್ವರಪ್ಪಂಗಳ ಪವನ ಸನ್ನಿಧಾನಕ್ಕೂ ಭಕ್ತಿಯಿಂದ ನತಮಸ್ತಕನಾಗಿ ಶ್ರೋತೃಜನಗಳೇ, ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಅರಕೇರಿ ಅರಮನಿ, ಭೀವ್ರಿಗೆ ಗುರುಮನಿ, ಮಾಯಿ ಮಕಣಾಪುರ ಶಿವಸ್ಥಾನ ಗದ್ದಿಗೆ, ಕಲ್ಲೂರ ಸಿದ್ಧನ ನುಡಿ ಕಲ್ಲರಿ ಮ್ಯಾಲ ಮ್ಯಾಣಿನ ಗೂಂಟ ಜಡದಂಗಲೆ, ಯಾವ ಕೇಳಾವ ತುದಿಗೈ ಹಿಡಿದು ಕೇಳಬೇಡ, ಮುಂಗೈ ಹಿಡಿದು ಕೇಳಲೆ ಗಾಣಮಿಣಿ ಅಂತ. ಹಿಂಗೆ ನಾಡ ಮೇಲೆ ಪ್ರಖ್ಯಾತಿ ಇರ್ತಕ್ಕಂಥ ಸಿದ್ಧ ಪರಂಪರೆ. ಸಿದ್ಧರ ಕಾಶಿ ಭೂ ಕೈಲಾಸ ಮುಮ್ಮೆಟ್ಟಗಿರಿ ಮುಕ್ತಿ ಮಂದಿರ ಎಂದೇ ಪ್ರಖ್ಯಾತಿ ಪಡೆದಿರತಕ್ಕಂಥ ಅಮೋಘ ಸಿದ್ದೇಶ್ವರರ ಮೂಲಸ್ಥಾನ ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಮೇಲೆ ನಡೆಯುವಂಥ ಛಟ್ಟಿ ಜಾತ್ರೆ, ಛಟ್ಟಿ ಅಮಾವಾಸ್ಯೆ ನಡೆಯುವಂಥ ಛಟ್ಟಿ ಜಾತ್ರೆ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇದ್ದೇವೆ ಪುಣ್ಯಾತ್ಮರೇ. ಪೂರ್ವದಲ್ಲಿ ಅಮೋಘ ಸಿದ್ಧ ಕೈಲಾಸದಲ್ಲಿ ಗುರುಸೇವೆಯನ್ನು ಮಾಡ್ತಿದ್ದ. ಹೆಂಗೆ ಗುರು ಸೇವೆ ಮಾಡಿದ ಅಂತ ಕೇಳಿದ, ಸಾಣಿಗೆ ಬೇರಾಗಿ ಸೆವದು ಶ್ರೀಗಂಧ ಕೊಡ್ಡಾಗಿ ನೆವದು ಹಗಲಿರುಳು ಗುರು ಸೇವಾದೊಳಗೆ ತನ್ಮಯಾಗಿದ್ದ. ಒಂದಲ್ಲ ಎರಡಲ್ಲ ಏಳು ಯುಗದೊಳಗೆ ಏಳು ಅವತಾರ ಧಾರಣ ಮಾಡಿದ. ಅಭ್ಯಂಗತ ಯುಗದೊಳಗೆ ಅಂಬಋಷಿಯಾಗಿ, ಅವ್ಯಕ್ತ ಯುಗದೊಳಗೆ ದೌಮ್ಯ ಋಷಿಯಾಗಿ, ಮರಾರಣ್ಯ ಯುಗದೊಳಗೆ ರೋಮೇಶ ಋಷಿಯಾಗಿ, ವಿಶ್ವಾಸ ಯುಗದೊಳಗೆ ಗಣ ಋಷಿಯಾಗಿ, ತಾಂಬುಜ ಯುಗದೊಳಗೆ ಅಡಕೇಶ್ವರನಾಗಿ, ವಿಸ್ತಾರ ಯುಗದೊಳಗೆ ಓಮ ಋಷಿಯಾಗಿ, ಅಲಂಕೃತ ಯುಗದೊಳಗೆ ಅಮೋಘ ಸಿದ್ಧನಾಗಿ ಅವತಾರ ಧಾರಣ ಮಾಡಿದ. ಹಿಂಗೆ ಏಳು ಯುಗದೊಳಗೆ ಏಳು ಅವತಾರ ಧಾರಣ ಮಾಡಿ ಕೈಲಾಸದೊಳಗೆ ಶಿವನ ಸೇವಾ ಗುರು ಸೇವಾ ಮಾಡಿದ ನನ್ನ ಅಮೋಘ ಸಿದ್ಧ. ಶ್ರುತಿ ಏನು ಸಾರ್ಯದ ಅಂತ ಕೇಳಿದ್ರೆ, ಅಮೋಘ ಕೃತಾಯುಗದೊಳಗೆ ಜನ್ಮ ತಕ್ಕೊಂಡ ಕರ್ಣ ಇಲ್ಲದ ಋಷಿಗೆ ಮಕ್ಕಳನ್ನೇ ತಂದ, ಭೂಮಿಗೆ ಹೆಪ್ಪು ಕೊಟ್ರ ಆದಿತ್ಯನಂದ, ಮುಂದೆ ಅಲ್ಲಂಪ್ರಭುನ ಅವತಾರ ನಬಿಯ ಸಾಹೇಬಂದ. ಇಂಥ ಅವತಾರ ಧಾರಣ ಮಾಡಿ ನನ್ನ ಯೋಗಿನಾದ ಅಂಶಿದ್ದ ಕೈಲಾಸದೊಳಗೆ ಗುರು ಸೇವೆ ಮಾಡ್ತಿದ್ದ. ತಾಯಿನೇಳ ಪಾರ್ವತಿ ಕಾಡಬಾರ್ದು ಕಾಡಿ ಬೇಡಬಾರ್ದು ಬೇಡಿದಳು. ತಾಯಿ ಬೇಡಿರ್ತಕ್ಕಂಥ ಸಾಹಿತ್ಯ ಕಪ್ಪಿ ಕಲ್ಕಲ ಸೀತಾಳ ಹುಳ ಮುಟ್ಲಾರ್ದು ಹೂವು ತಂದು ಗುರು ಸೇವೆಯನ್ನು ಮಾಡಿ ಗುರುವಿನ ಪಾದಿಗೆ ಬಿದ್ದಾಗ ಗುರುನಾಥ ಪ್ರಸನ್ನಾದ. ಪ್ರಸನ್ನಾಗಿ ಅಮೋಘಸಿದ್ಧನ ಮಸ್ತಕ ಮೇಲೆ ತನ್ನ ಹಸ್ತಿಟ್ಟು ಕರ್ಣದೊಳಗೆ ಓಮ ಸೋಮ ಕರುಣಿಸಿ ಮಂತ್ರ ಕರುಣಿಸಿ ಆಶೀರ್ವಾದ ಮಾಡಿ ಧರ್ಮ ರಕ್ಷಣೆಗಾಗಿ ಭೂಲೋಕಕ್ಕೆ ಅಮೋಘಸಿದ್ಧನ ಕಳಿಸಿಕೊಡುವಾಗ ಸರ್ವ ಸಾಹಿತ್ಯವನ್ನು ಕೊಟ್ಟ. ಹೋಮದ ಕಂಬಳಿ ಕೊಟ್ಟ, ನೇಮದ ಬೆತ್ತ ಕೊಟ್ಟ, ಪ್ರಸಾದ ಗಂಟು ಕೊಟ್ಟ. ಕೈಲಾಸಕ್ಕೆ ಮಿಗಿಲಾಗಿರ್ತಕ್ಕಂಥ ಪರಶು ಭಟ್ಟಲ ಭಂಡಾರ ಭರಣಿ, ಅದಕ್ಕೆ ಪ್ರಸಾದ ಗಂಟು ಅಂತ ಕರೀತಾರೆ, ಕೊಟ್ಟು ಮಳಿ ಕೀಲು ಕೊಟ್ಟ, ಬೆಳಿ ಕೀಲು ಕೊಟ್ಟ.
ಬಡವಗ ಭಾಗ್ಯ ಕೊಟ್ಟ, ಬಂಜಿಗೆ ತೊಟ್ಟಿಲು ಕೊಟ್ಟ, ಕಾಮಧೇನು ಕಲ್ಪವೃಕ್ಷವನ್ನೇ ಕೊಟ್ಟ. ಕೊಟ್ಟು ವಡ್ಡಿವಾಲಗ ಶಿವಸ್ಥಾನ ಕೊಟ್ಟ, ಕಂಚಿನ ಕೈತಾಳ ಕೊಟ್ಟ, ನಗಾರಿ ನೋವು ಬೆತ್ತ ಕೊಟ್ಟ, ಸಾಲ ಸತ್ಗಿ ಕೊಟ್ಟ, ಮುಂದೆ ದಿವ್ಟಿಗೆ ಕೊಟ್ಟ, ಹಗಲು ದಿವ್ಟಿಗೆ ಕೊಟ್ಟ, ಮುಂದೆ ನಂದಿ ಕೋಲ ಕೊಟ್ಟ. ಸಂಗಾಟ ಸಾವಿರಾಳಿನ ಸರದಾರ ಭೂತಕೇತನ ಗಂಡ ಬೈಲು ಬುತಾಳ ಸಿದ್ಧನ ಸೇವಾಕಂತ ಕೊಟ್ಟ. ಶಿಷ್ಯನ ಮಾತ ಮನ್ನಿಸಿ ಗುರು ತಾನೂ ಕೈಲಾಸ ಬಿಟ್ಟ. ಗುರು ಶಿಷ್ಯರು ಇಬ್ಬರು ಮರ್ತ್ಯಕ್ಕೆ ಇಳಿದು ಧರಣಿ ಮೇಲೆ ಕಾಲಿಟ್ಟು ಅಖಂಡ ಭರತಖಂಡದ ಪುಣ್ಯಭೂಮಿಯನ್ನೆಲ್ಲ ಸಂಚರಿಸಿ ಎಲ್ಲಿ ಬಂದರು ಅಂತ ಕೇಳಿದ್ರೆ ಗಿಜಗನಹಳ್ಳಿಗೆ ಬಂದು, ಗಿಜಗನಹಳ್ಳಿ ಹತ್ತಿರ ಇರುವಂಥ ಇಟ್ಟಂಗಿ ಹಳ್ಳಕ್ಕೆ ಬಂದು ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಅರಕೇರಿ, ಸಿದ್ದಾಪುರ ಮತ್ತು ಜಾಲಗೇರಿ ಈ ಮೂರೂರ ಸೀಮೆಯಲ್ಲಿ ಇರ್ತಕ್ಕಂಥ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದು ನನ್ನ ಅಮೋಘ ಸಿದ್ಧ ಪಾದಿಟ್ಟ. ಶಿವ ಎಲ್ಲಿ ಮಾಯಾದ ಅಂತ ಕೇಳಿದ್ರೆ ಶಿವಂಪುರ ಹಟ್ಟಿ ನರೋಟೆ ನಾಗರಾಯನ ಗೊಬ್ಬರ ಡಿಗ್ಗಿ ಒಳಗೆ ಶಿವ ಮಾಯಾದ. ಮೂಲಪೀಠ ಮುಮ್ಮೆಟ್ಟು ಗುಡ್ಡದ ಮೇಲೆ ಅಮೋಘ ಸಿದ್ಧ ಕಲ್ಲಿನ ಗದ್ದಿಗೆ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಹಗ್ಗು ಕೋಲುಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆಯನ್ನು ಹೊಡೆದು ಆ ಅನಂತ ಕಾಲದವರೆಗೆ ಜಪ ತಪ ಯೋಗ ಧ್ಯಾನವನ್ನು ಮಾಡಿ ಜಗತ್ತು ಕಲ್ಯಾಣ ಮಾಡೋ ಸಲುವಾಗಿ ನನ್ನ ಅಮೋಘ ಸಿದ್ಧ ಅಲ್ಲಿ ವಾಸ ಮಾಡಿದ. ಅಮೋಘ ಸಿದ್ಧನ ಹೊಟ್ಟಿಲೆ 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರುವಿನ ಮಕ್ಕಳು, ಹಿಂಗೆ ಪ್ರಖ್ಯಾತಿ. 3 ಮಂದಿ ಪುಣ್ಯದ ಮಕ್ಕಳು ಜಗತ್ತಿಗೆಲ್ಲ ಗೊತ್ತಿದ್ದು ಹಂಗೆ ನಾತೆ ಪೂತೆ ಜಬ್ಗೊಂಡ ಕನ್ನವ್ಗ ಮಕ್ಕಳಿದ್ದಿತ್ತಿಲ್ಲ, ನನ್ನ ಅಮೋಘ ಸಿದ್ಧ ಮಕ್ಕಳು ಕೊಟ್ಟ. ಮೊದಲು ಹುಟ್ಟಿದ ಮಗನ ಮಠಕ್ಕೆ ಬಿಡ್ಬೇಕಂತ ವಚನ ತಗೊಂಡ. ಮಾದೇವನ ಅವತಾರ ಮಾಧುಲಿಂಗ ಹುಟ್ಟಿ ಬಂದ, ಅವನಿಗೆ ಮಾಯದ ಮಗ ಮಾಸಿದ್ದ ಮಾಧುಲಿಂಗ ಅಂತ ಕರೀತಾರೆ, ಮಾದಣ್ಣ ಅಂತ ಕರೀತಾರೆ. ಆಮೇಲೆ ನಗರ ಪಟ್ಟಣದ ಭೀಮರಾಯಗೌಡ ಬಸನಿಂಗವ್ಗ ಮಕ್ಕಳಿದ್ದಿತ್ತಿಲ್ಲ, ನನ್ನ ಅಮ್ಮೋಕ್ಷಿದ್ದ ಮಕ್ಕಳು ಕೊಟ್ಟ. ಮೊದಲನೇ ಮಗ ಮಂಗರಾಯ ಸಿದ್ಧ, ಆ ಮಗನ ಮಠಕ್ಕೆ ಬಿಡ್ಬೇಕಂತ ವಚನ ಕೊಟ್ಟು ತಗೊಂಡಿದ್ದ. ಆ ಮಗನ ತಂದು ಮಠಕ್ಕೆ ಬಿಟ್ಟರು. ಅವ ವಿಷ್ಣುನ ಅವತಾರ ಮಂಗರಾಯ ಸಿದ್ಧ ಹುಟ್ಟಿ ಬಂದ. ಗೋಕಾಯ ಅರಸರು ಕೆಮ್ಮನ ಕೋಲ, ಗೋಕಾಯ ಅರಸರಿಗೆ ಗುರುಸಿದ್ದಗೌಡ ಗುರುಬಾಯಿಗೆ ಮಕ್ಕಳಿದ್ದಿತ್ತಿಲ್ಲ, ನನ್ನ ಅಮ್ಮೋಕ್ಷದ ಮಕ್ಕಳು ಕೊಟ್ಟ. ಮೊದಲು ಹುಟ್ಟಿದ ಮಗನು ಮಠಕ್ಕೆ ಬಿಡಬೇಕತ್ತು ವಚನ ತಗೊಂಡ. ಅಲ್ಲಿ ಯಾರು ಹುಟ್ಟಿದ್ರು ಅಂತ ಕೇಳಿದ್ರೆ ಬ್ರಹ್ಮನ ಅವತಾರ ಕರ್ಣಿ ಮಲಕಾರ ಸಿದ್ಧ ಹುಟ್ಟಿ ಬಂದ. ಇವ್ರು 3 ಮಂದಿ, ಮಹಾದೇವನ ಅವತಾರ ಮಾಧುಲಿಂಗ, ವಿಷ್ಣುನ ಅವತಾರ ಮಂಗರಾಯ ಸಿದ್ಧ, ಬ್ರಹ್ಮನ ಅವತಾರ ಕರ್ಣಿ ಮಲಕಾರ ಸಿದ್ಧ. ಇವ್ರು 3 ಮಂದಿ ಪುಣ್ಯದ ಮಕ್ಕಳಾಗಿ ಅರಕೇರಿ ಒಳಗೆ ಅರಿವಿನ ಮನೆಯೊಳಗೆ ತಾಯಿ ಪದ್ಮವನ ಸೇವಾ ಮಾಡಿ, ಮಾಯದ ಗುಡ್ಡದ ಮೇಲೆ ತಂದೆ ಅಮೋಕ್ಷದನ ಸೇವಾ ಮಾಡಿ, ತುರ್ಬ್ಯಾನಟ್ಟಿಗೆ ಕಿಲ್ಲಾರ ದೊಡ್ಡಿ ಮಾಡಿ ಮಂಗರಾಯ ಸಿದ್ಧ ಕಿಲ್ಲಾರ ಕಾಯ್ತಿದ್ದ, ಕರ್ಣಿ ಮಲ್ಕಾರ ಸಿದ್ಧ ಕರಗಳು ಕಾಯ್ತಿದ್ದ. ನನ್ನ ಮಾಯದ ಮಗ ಮಾಧುಲಿಂಗ ಮನಿ ಕಾರ್ಬಾರ್ ಮಾಡ್ತಿದ್ದ.
ತಾಯಿ ಕಟ್ಟಿದ ಬುತ್ತಿ ತಂದು ಮುಮ್ಮೆಟ್ಟು ಗುಡ್ಡದ ಮ್ಯಾಲ ತಂದಿಗೆ ಕೊಟ್ಟು ತಂದಿ ಜೊತೆ ಪ್ರಸಾದ ಮಾಡಿ ಅಲ್ಲಿಂದ ತುರ್ಬ್ಯಾನಟ್ಟಿಗೆ ಕಿಲ್ಲಾರ ದೊಡ್ಡಿಗೆ ಹೋಗಿ ತಮಗೋಳ ಮಂಗರಾಯ ಸಿದ್ದನ ಕರ್ಣಿ ಮಲ್ಕಾರ ಸಿದ್ದನ ಇಬ್ಬರನ್ನೂ ಕರ್ಕೊಂಡು ಪ್ರಸಾದ ಮಾಡಿ ಅಲ್ಲಿದು ಹಾಲು ಹಿಂಡ್ಕೊಂಡು ಹಾಲು ಕೌಡಿ ಹೊತ್ತು ಅರಕೇರಿ ಅರಿವಿನ ಮನೆಗೆ ರಥದ ಮನೆಗೆ ಹೋಗ್ತಿದ್ದ. ಅದು ಹಾಲು ಕೌಡಿ ಇನ್ನೂ ನೋಡ್ಲಿಕ್ಕೆ ಸಿಗ್ತೈತೆ ರಥದ ಮನೆಯೊಳಗೆ, ತಾಯಿ ಪದ್ಮಾದೇವಿ ಗುಡಿ ಒಳಗೆ ಅರಕೇರಿ ಒಳಗೆ ಐತಿ ಹಾಲು ಕೌಡಿಗ. ಹಿಂಗೆ ಕಾಯಕ ಮಾಡಿಕೊಂಡು ಮೂರು ಮಂದಿ ಪುಣ್ಯದ ಮಕ್ಕಳು ಒಂದೊಂದೊಂದೊಂದು ಕಾಯಕ ಮಾಡಿಕೊಂಡು ಇದ್ದರು, ಸೇವೆ ಮಾಡಿಕೊಂಡು ಅರಕೇರಿ ರಥದ ಮನೆಯೊಳಗೆ ಅರಕೇರಿ ಮಠದೊಳಗೆ ಇದ್ದರು. ಮುಂದೇನಾಯಿತು ಅಂತ ಕೇಳಿದ್ರೆ, ತಾಯಿ ಸಂಕಲ್ಪದಂತೆ ಆ ತಾಯಿಗೆ ವಚನ ಕೊಟ್ಟು ಮಾಧುಲಿಂಗ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದು ತಂದೆ ಕೈಲೆ ಆಶೀರ್ವಾದ ಬೆನ್ನು ಭುಜ ಪಡ್ಕೊಂಡು ತಂದೆ ಕೊಟ್ಟಿರ್ತಕ್ಕಂಥ ಖಾರಿಕ ಭಂಡಾರ, 4 ಖಾರಿಕ ಭಂಡಾರ ಲಿಂಬೆಹಣ್ಣು ಒಯ್ದು ತಾಯಿ ಉಡಿ ಒಳಗೆ ಕೊಟ್ಟು ತಾಯಿಗೆ ನೇಮ್ ಹೇಳಿದ. ತಂದೆ ಹೇಳಿರ್ತಕ್ಕಂಥ ನೇಮ್ ಹೇಳಿದಾಗ ಆ ತಾಯಿ ಪದ್ಮಾದೇವಿ ಆ ಪ್ರಸಾದ ಆ 4 ಖಾರಿಕ ಲಿಂಬೆಹಣ್ಣು ಭಕ್ಷಣ ಮಾಡಿ ಪಾಪಿಲ್ಲದ ಪಿಂಡ ಕಲಿಯುಗದೊಳಗೆ ಧರ್ಮ ರಕ್ಷಣೆ ಮಾಡೋ ಸಲುವಾಗಿ ಧರ್ಮರು ಹುಟ್ಟಿ ಬರ್ತಾರೆ ಅಂಥೇಳಿ ಸತ್ಯ ಸಂಕಲ್ಪ ಮಾಡಿ ಸೋಮಲಿಂಗ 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 ಅಂಥೇಳಿ ಅದು ನಾಮ ನುಡಿದು ಆ ನಾಮದ ಬಲದಿಂದ ಪಾಪಿಲ್ಲದ ಪಿಂಡ ಸತ್ಯಧರ್ಮರಿಗೆ ತಾಯಿ ಪದ್ಮಾವತಿ ಜನ್ಮ ಕೊಟ್ಟರು. ಅವತಾರ ಹೌದು ಸಿದ್ಧ, ದೇವೇಂದ್ರ ಬೆಳೆಯಣ ಸಿದ್ಧ, ಆಚಾರದೊಳಗೆ ಶ್ರೇಷ್ಠ ಸೋಮಣ್ಣ ಮುತ್ಯ, ಕತ್ತಲ ಮನೆಯೊಳಗೆ ಬೆಳಕು ಮಾಡಿದವ ಜ್ಯೋತಿ ಕನ್ನಪ್ಪಡೆಯ ಕನಮುತ್ಯ. ಇವ್ರು 4 ಮಂದಿ ಸತ್ಯಧರ್ಮರು ಬೆನ್ನಿಗೊಬ್ಬಕ್ಕಿ ತಂಗಿರಬಕವ. ಇವರು ಅವತರಿಸಿ ತಾಯಿ ಪದ್ಮವನ ಕೈಯೊಳಗೆ ಲಾಲನ ಪಾಲನೆ ಆದರೂ ಅಣ್ಣ ಮಾಧುಲಿಂಗ ಏನು ಮಾಡಿದ ಅಂತ ಕೇಳಿದ್ರೆ, ಅರಕೇರಿ ಪಟ್ಟಣದೊಳಗೆ ಗರಡಿನ ಮನೆ ಕಟ್ಟಿಸಿ ದಾಂಡಪಟ್ಟಿ ಲೋಡಲೇಜಿ ನಿತ್ಯ ಆಡಿಸಿ ವಿದ್ಯಾಬುದ್ಧ ಕಲಿಸಿ ನಾಲ್ವರು ಧರ್ಮರಿಗೆ ಏನಾದ ಅಂತ ಕೇಳಿದ್ರೆ ನನ್ನ ಮಾಧುಲಿಂಗ ಅವ ಗುರು ಆದ. ಹಿಂಗೆ ಇವರು ಸಿದ್ಧಾಟಿಗೆ ನಡೀತು. ಬಾಲ್ಯದಲ್ಲಿ ಉಂಡಾಡಿ ಭಾಳ ಚಂದ ಬೆಳೆದು ಧರ್ಮದ ದಾರಿ ಒಳಗೆ ನಡೆದು ಸಿದ್ಧಾಟಿಗೆ ಮಾಡಿ ಮುಂದೊಂದು ದಿನ ಪ್ರಸಂಗ ಅರಕೇರಿ ರಥದ ಮನೆ ಬಿಟ್ಟು ನನ್ನ ಮಾಯದ ಮಗ ಮಾಧುಲಿಂಗ ತಂದೆ ಆಶೀರ್ವಾದ ಪಡ್ಕೊಂಡು ಮಾಯದ ಗುಡ್ಡದ ಮ್ಯಾಗಿಂದ ಅಪ್ಪ ಮಕ್ಕಳ ಅಗಲಿ ಗಂಗಿನಾಡಿಗೆ ಹೋಗುವಂಥ ಪ್ರಸಂಗ ಬಂತು. ಅಪ್ಪ ಕೈಲಾಸದೊಳಗೆ ಗುರು ಆಗಿರ್ತಕ್ಕಂಥವ ನೀನು ಸೋಮಲಿಂಗನೇ ಸಾಕ್ಷಾತ್ ಮಾಧುಲಿಂಗನಾಗಿ ಬಂದು ಮಾಯದ ಗುಡ್ಡದ ಮ್ಯಾಲ ನನ್ನ ಸೇವಾ ಮಾಡಿದಿ, ನೀ ಗುರು ಆಗಿದ್ದವ್ ನನ್ನ ಸೇವಾ ಮಾಡಿದಪ್ಪ, ನೀ ಗಂಗಿನಾಡಿಗೆ ಹೋಗು, ಆರೇನಾಡದ ಅರಸಾಗು, ಏಳು ಮಠದ ಒಡೆಯ ಆಗು, ಆಮೇಲೆ ಸಿದ್ಧಾಟಿಗೆ ಗಂಗಿನಾಡಿನೊಳಗೆ ನಿನ್ನ ಸಿದ್ಧಾಟಿಗೆ ನಡೀಲಿ, ರಥದ ಮನೆಯೊಳಗೆ ಕೈಲಾಸದಿಂದ ತಂದಿರತಕ್ಕಂಥ ಪ್ರಸಾದ ಗಂಟ ಐತಿ, ಅದು ನಿನ್ನ ತಾಯಿ ಕೈಲಿ ಇಸ್ಕೊಂಡು ನೀ ಗಂಗಿನಾಡಿಗೆ ಹೋಗಪ್ಪ, ಗಂಗಿನಾಡದೊಳಗೆ ನಿಂದ ಸಿದ್ಧಾಟಿಗೆ ನಡಿತೈತಿ ಅಂತ ಅಪ್ಪ ಅಮೋಘ ಸಿದ್ಧ ಮಗು ಮಹಾಸಿದ್ಧಗ ಆಶೀರ್ವಾದ ಮಾಡಿ ಕಳಿಸುವಾಗ ಮಗು ಮಹಾಸಿದ್ಧ ಕಣ್ಣೀರು ತಂದ ತಂದಿ ಪಾದಿಗೆ ಬಿದ್ದು ಕೇಳ್ತಾನೆಪ್ಪ, ನಾ ಗಂಗಿನಾಡಿಗೆ ಹೊಂಟ ನಿನ್ನ ಆಶೀರ್ವಾದದಿಂದ ಮಠ ಸ್ಥಾಪನೆ ಮಾಡ್ದ, ಭಕ್ತರು ಗಳಿಸದ, ಸಿದ್ಧಾಟಿಗೆ ಮಾಡ್ದ, ನಾ ಪಲ್ಲಕ್ಕೆ ಕೂತು ತಿರುಗಾಡ್ದ, ಆದ್ರೆ ಇವತ್ತು ಈ ಅರಕೇರಿ ರಥದ ಮನಿ, ಈ ಮಾಯದ ಗುಡ್ಡ, ಇವತ್ತು ತಂದಿನ ಆಗಲಿ ತಾಯಿನಾಗಲಿ ತಮ್ಮಗಳ್ನಾಗಲಿ ಎಲ್ಲಾರನ್ನ ಬಿಟ್ಟು ನಾ ಗಂಗಿನಾಡಿಗೆ ಹೊಂಟಪ್ಪ, ಯಪ್ಪ ಹೊಳ್ಳಿ ನಂದು ನಿಂದು ಭೇಟಿ ಅವಾಗ ಅಂತ ತಂದಿ ಪಾದಿಗೆ ಬಿದ್ದು ಕಣ್ಣೀರು ಹಾಕಿದ ಮಾಧುಲಿಂಗ. ಅವಾಗ ತಂದಿನಾದ ಅಮೋಘ ಸಿದ್ಧ ಮಗು ಮಹಾಸಿದ್ಧಗ ಆಶೀರ್ವಾದ ಮಾಡಿ ವಚನ ಕೊಟ್ಟ, ಅಪ್ಪ ವರ್ಷಕ್ಕೊಮ್ಮೆ ಚಟ್ಟಿ ನಂದು ನಿಂದು ಭೆಟ್ಟಿ, ಈ ಮಾತು ಇದೇ ಮಾತು ಗಟ್ಟಿ ಅಂದ. ಅಂದ್ರೆ ವರ್ಷಕ್ಕೊಮ್ಮೆ ಚಟ್ಟಿ ನಂದು ನಿಂದು ಭೆಟ್ಟಿ ಅಂದ್ರೆ ಅಪ್ಪ ಅಮೋಘ ಸಿದ್ದೇಶ್ವರ, ಮಗ ಮಹಾಸಿದ್ದೇಶ್ವರ, ಅಮೋಘಸಿದ್ಧ ಮತ್ತು ಮಹಾಸಿದ್ಧ ಅಪ್ಪ ಮಕ್ಕಳ ಭೆಟ್ಟಿ, ವರ್ಷಕ್ಕೊಮ್ಮೆ ಚಟ್ಟಿ, ಇದೇ ಮಾತು ಗಟ್ಟಿತ್ತು ಅಂದ. ಈ ಮಾತು ಕಿವಿಯೊಳಗೆ ಇಟ್ಟುಕೊಂಡು ಮಾಯದ ಗುಡ್ಡ ಇಳಿದು ರಥದ ಮನೆಗೆ ಹೋಗಿ ತಾಯಿಗೆ ದರ್ಶನ ಮಾಡಿ ತಾಯಿ ಕೈಲೇ ಕೈಲಾಸದಿಂದ ತಂದಿರತಕ್ಕಂಥ ಪ್ರಸಾದ ಗಂಟ ಅದನ್ನು ಇಸುಕೊಂಡು ನನ್ನ ಮಾಧುಲಿಂಗ ಗಂಗಿನಾಡಿಗೆ ಹೋದ. ಗಂಗಿನಾಡಿಗೆ ಹೋಗಿ ಮಠಗಳು ಸ್ಥಾಪನೆ ಮಾಡಿಕೊಂಡು ಸಿದ್ಧಾಟಿಗೆ ಮಾಡಿಕೊಂಡು ಭಕ್ತರನ್ನ ವಶ ಮಾಡಿಕೊಂಡು ಭಕ್ತರನ್ನ ಗಳಿಸಿಕೊಂಡು ನನ್ನ ಮಾಧುಲಿಂಗ ಗಂಗಿನಾಡಿನೊಳಗೆ ತಿರುಗಳಕತ್ತ. ಮುಂದೆ ಎಷ್ಟೋ ಕಾಲಿದು ಹಿಂಗೆ ನಡೀತು. ಅವಾಗ ಅಮೋಘಸಿದ್ಧನ ಸಂಕಲ್ಪ ಆತು. ಏನು ಅಂತ ಕೇಳಿದ್ರೆ, ತಂದೆ ಮಗನ ಭೆಟ್ಟಿ ವರ್ಷಕ್ಕೊಮ್ಮೆ ಚಟ್ಟಿ ತಂದೆ ಮಕ್ಕಳ ಭೆಟ್ಟಿ ಆಗ್ಬೇಕಾಗ್ಯದ, ಇದು ಮಾಧುಲಿಂಗ ಮಾತು ಕೊಟ್ಟಿದ ತಿಳ್ಕೊಂಡು ಅಮೋಘಸಿದ್ಧನೇ ಅವತಾರ ಎತ್ತಿ ಬಂದ. ಎಲ್ಲಿ ಅಂತ ಕೇಳಿದ್ರೆ ಅರಕೇರಿ ಪಟ್ಟಣದೊಳಗೆ ಒಡೆಯರ ಮನೆತನದೊಳಗೆ ಅವತಾರ ಎತ್ತಿ ಬಂದು ಮಾಯದ ಗುಡ್ಡದ ಮ್ಯಾಲೆ ಅಮೋಘಸಿದ್ಧನ ಸೇವೆ ಮಾಡಕತ್ತ ಸಿದ್ದಪ್ಪ ಮಹಾರಾಜರಾಗಿ ಬಂದು. ದೊಡ್ಡ ಕತೆ. ಆ ಸಿದ್ದಪ್ಪ ಮಹಾರಾಜರ ಕತೆ ಜಗತ್ತಿಗೆಲ್ಲ ಗೊತ್ತದ. ಸಿದ್ದಪ್ಪ ಮಹಾರಾಜರ ರೂಪ ಧಾರಣ ಮಾಡಿ ನನ್ನ ಅಮೋಘಸಿದ್ಧ ಮಾಯದ ಗುಡ್ಡದ ಮೇಲೆ ಸೇವಾ ಮಾಡಕತ್ತ. ಸಂಕಲ್ಪ ಏನಾಯ್ತು ಅಂತ ಕೇಳಿದ್ರೆ, ಹಿಂದೆ ಸಾವಿರಾರು ವರ್ಷಗಳ ಹಿಂದೆ ಮಗು ಮಹಾಸಿದ್ಧಗೆ ಮಾತು ಕೊಟ್ಟಂಗೆ ಈಗ ಚಟ್ಟಿ ಜಾತ್ರೆ ನಿರ್ಮಾಣ ಮಾಡಬೇಕಾತು.
ಪದ್ಮಾವತಿ ಅಂಥೇಳಿ ಒಂದು ತೇಜಿ ತಗೊಂಡು ಆ ತೇಜಿ ಮ್ಯಾಲೆ ಕುಂತು ತೇಜಿಗೆ ಮೈ ತೊಳೆದು ತೇಜಿ ತಡಿ ಹಾಕಿ ತೇಜಿ ತಯಾರು ಮಾಡಿ ಸೋಮಲ್ ನಾಯಕ ಭೀಮಾನಾಯಕ ಇಬ್ಬರು ಶಿಷ್ಯ ಮಕ್ಕಳಿದ್ದರು ಸಿದ್ದಪ್ಪ ಮಹಾರಾಜರಿಗೆ. ಅವರು ತೇಜಿ ತಯಾರ ಮಾಡಿ, ಯಪ್ಪ ಪದ್ಮಾವತಿ ತಯಾರಾಗಿ ನಿತ್ತಾಳ್ರಿ ಅಂತ ಹೇಳಿದ್ರೆ ಹೆಗಲಿಗೆ ಜಾಡಿ ಹೊತ್ತು ಬಗಲಿಗೆ ಭಂಡಾರ ಚೀಲ ಹಾಕ್ಕೊಂಡು ಕೈಯಾಗ ಬೆತ್ತ ಹಿಡ್ಕೊಂಡು ಸಿದ್ದಪ್ಪ ಮಹಾರಾಜರು ಮಠದಾಗಿಂದ ಹೊರಗೆ ಬಂದು ಆ ತೇಜಿ ಪದ್ಮಾವತಿ ಅಂತೇಳಿ ತಾಯಿ ಹೆಸ್ರು ಆಯಿ ಹೆಸ್ರು ಇಟ್ಟಿದ್ರಲ್ಲ, ಆ ತೇಜಿಗೆ ನಮಸ್ಕಾರ ಮಾಡಿ ಪದ್ಮಾವತಿಗೆ ನಮಸ್ಕಾರ ಮಾಡಿ ಕೇಳ್ತಿದ್ರಂತ ಸಿದ್ದಪ್ಪ ಮಹಾರಾಜರು, ಯವ್ವ ಇವತ್ತು ಯಾವ ದಿಕ್ಕಿಗೆ ಹೋಗುನಂದಾಗ ತೇಜಿ ತನ್ನ ಕಾಲು ಎತ್ತಿ ಹಿಂಗೆ ಯಾವ ದಿಕ್ಕು ತೋರಿಸೋದಲ್ಲ ಆ ದಿಕ್ಕಿಗೆ ಹೋಗ್ತಿದ್ರು ಅವರು. ಆ ದಿಕ್ಕಿಗೆ ಹೋದ ಮೇಲೆ ಭಕ್ತರ ವಶ, ಆಮೇಲೆ ಸಿದ್ಧರ ದರ್ಶನ, ಆಮೇಲೆ ಸಿದ್ಧಾಟಿಗೆ ಪವಾಡಗಳು ಹೀಗೆಲ್ಲ ಅನೇಕ ಮಾಡಿಕೊಂಡು ಅಖಂಡ 8 ದಿಕ್ಕಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಗೋವಾ ಏನು ಈ ನಮ್ಮ ಸಿದ್ಧರ ಸಿದ್ಧಾಟಿಗೆ ಅಮೋಘಸಿದ್ಧನ ಪರಂಪರೆ ಮಠಗಳದಾವಲ್ಲ, ಸಿದ್ಧರದಾರಲ್ಲ, ಅಲ್ಲೆಲ್ಲೆಲ್ಲ ಕಡೆ ಹೋಗ್ತಾರೆ. ಎಲ್ಲಿದ ನಂದು ಅಮೋಕ್ಷದಂದು ಎಲ್ಲೆಲ್ಲಿ ಕೀರ್ತಿ ಅದ ಅಂತ ಕೇಳಿದ್ರೆ ದಿಲ್ಲಿ ಹಸ್ತಿನಾವತಿ ಪಟ್ಟಣದೊಳಗೆ ಪಾಂಡವರ ಮನೆಗೆ ಅಮೋಘಸಿದ್ಧ ವಾರದ ಒಡೆಯ ಅಂತ ಅವಾಗ ಹೋಗಿದ್ದಲ್ಲ, ಅಲ್ಲಿ ಕಾಳೆ ಕಂಬಳಿವಾಲ ಅಂಥೇಳಿ ಕಂಬಳಿ ಝೆಂಡ ಕಂಬಳಿ ಗದ್ದಿಗೆ ಅಮೋಘಸಿದ್ಧನ ಗದ್ದಿಗೆ ಎಲ್ಲಿದ ಅಂತ ಕೇಳಿದ್ರೆ ಪಾಂಡವರ ಮನ್ಯಾಗ ಅಲ್ಲಿ ಹಸ್ತಿನಾಪುರದೊಳಗೆ. ಇವತ್ತು ಅದಕ್ಕೆ ನ್ಯೂ ದೆಹಲಿ ಅಂತ, ಹೊಸ ದೆಹಲಿ ಅಂತ ಕರಿತಾರೆ ಅದಕ್ಕೆ. ಕಾಳೆ ಕಂಬಳಿವಾಲ ಅನ್ನೋ ಗದ್ದಿಗೆ ಅಲ್ಲಿ ಅದ ಹಸ್ತಿನಾಪುರದೊಳಗೆ ಅಲ್ಲಿ ಹಿಡಿದು ಅಮೋಘಸಿದ್ಧನ ಮಠಗಳದಾವು. ನನ್ನ ಸಿದ್ದಪ್ಪ ಮಹಾರಾಜರು ಕುದುರೆ ಮ್ಯಾಲೆ ಕೂತು ನಾಡೆಲ್ಲ ತಿರುಗಾಡಿ ಭಕ್ತರನ್ನೆಲ್ಲ ಜಾಗೃತ ಮಾಡಿ ನಾಡ ಮೇಲೆ ಇರ್ತಕ್ಕಂಥ ಎಲ್ಲ ಸಿದ್ಧರ ಪಲ್ಲಕ್ಕಿಗಳಿಗೆಲ್ಲ ಭಂಡಾರ ಕೊಟ್ಟು ಸಂಕಲ್ಪ ಮಾಡಿದ್ರು. ಸಂಕಲ್ಪ ಮಾಡಿ ಇದು ಚಟ್ಟಿ ಜಾತ್ರೆ ಮಾಡೋದೈತಪ್ಪ, ಚಟ್ಟಿ ಅಮಾವಾಸ್ಯೆಗೆ ನೀವೆಲ್ಲರೂ ಮುಮ್ಮೆಟ್ಟು ಗುಡ್ಡಕ್ಕೆ ಬರಬೇಕು ಅಂತ ಎಲ್ಲರಿಗೆ ಆಮಂತ್ರಣ ಕೊಟ್ಟರು. ಇದು ಮಾಡಬೇಕಾದ್ರೆ ಎಷ್ಟು ದಿನ ಹೋಯ್ತು ಅಂತ ಕೇಳಿದ್ರೆ ಅಖಂಡ 12 ವರ್ಷ ಹೋಯ್ತು. ಒಂದು ಪಟ್ಟ ಅಂತಾರೆ ಅದಕ್ಕೆ. ಕುದುರೆ ಮ್ಯಾಲೆ ಕೂತು 12 ವರ್ಷ 8 ದಿಕ್ಕಿಗೆಲ್ಲ ಸಂಚರಿಸಿ ಎಲ್ಲ ಭಕ್ತರನ್ನ ಜಾಗೃತ ಮಾಡಿ ಎಲ್ಲ ಸಿದ್ಧರಿಗೆ ಭಂಡಾರ ಕೊಟ್ಟು ಮುಮ್ಮೆಟ್ಟು ಗುಡ್ಡಕ್ಕೆ ಕೂಡಿಸ್ಬೇಕಾದ್ರೆ 12 ವರ್ಷ ಹೋಯ್ತು. 12 ವರ್ಷ ದಿನ ನನ್ನ ಸಿದ್ದಪ್ಪ ಮಹಾರಾಜರು ಏನು ಮಾಡಿದ್ರು ಅಂತ ಕೇಳಿದ್ರೆ ಉಪವಾಸ ವೃತ್ತ ಮಾಡಿದ್ರು. ನಿತ್ಯ ಒಂದೇ ಬಾಳೆಹಣ್ಣು ತಿಂದು ಉಪವಾಸ ವೃತ್ತ ಮಾಡಿ ಶರೀರ ಎಲ್ಲ ಸುಟ್ಕೊಂಡ್ರು. ಅತ್ತು ಮದಗೊಂಡ ಮುತ್ತೆಯವರು ಅವ್ರ ಮ್ಯಾಗಿಂದ ಒಂದು ಪದ್ಯನೇ ಮಾಡಿದ್ರು. ಏನು ಅಂತ ಕೇಳಿದ್ರೆ, ಸಿದ್ದಪ್ಪ ಮಹಾರಾಜರು ತೊಟ್ಟಾರ ಪಣ ಉಣುದಿಲ್ಲಂದ್ರು 12 ವರ್ಷ ತನ ಮಾದಣ್ಣ ಮದಗೊಂಡ ಭೇಟಿ ಮಾಡಿಸಿ ಜನ ಕುಣಿಸಿ ಮಾಡು ಭೋಜನ ಅಂತ ಆ ಸಂಕಲ್ಪ ಸತ್ಯ ಸಂಕಲ್ಪ ಮಾಡಿ ನನ್ನ ಸಿದ್ದಪ್ಪ ಮಹಾರಾಜರು ಏನು ಮಾಡಿದ್ರು ಅಂತ ಕೇಳಿದ್ರೆ ಮುಮ್ಮೆಟ್ಟು ಗುಡ್ಡದ ಮ್ಯಾಲೆ ಚಟ್ಟಿ ಜಾತ್ರೆ ನಿರ್ಮಾಣ ಮಾಡಿದ್ರು. ಚಟ್ಟಿ ಜಾತ್ರೆ ಕೂಡ್ಸರು.
ನಾಡ ಮ್ಯಾಗಿನ ಎಲ್ಲ ಸಿದ್ಧರು ಮಾದರಣ ಮಾಡ್ಕೊಂಡು ಹಿಡ್ಕೊಂಡು ನಾಡ ಮ್ಯಾಗಿನ ಎಲ್ಲ ಸಿದ್ಧರು ಮುಮ್ಮೆಟ್ಟು ಗುಡ್ಡದ ಮೇಲೆ ಕೂಡಿದ್ರು. ನಾಡ ಮ್ಯಾಗಿನ ಎಲ್ಲ ಭಕ್ತರು ಎತ್ತಿನ ಬಂಡಿ ಹುಡ್ಕೊಂಡು ಈ ಸರ್ವ ಸಾಹಿತ್ಯ ಸಜ್ಜಿ ರೊಟ್ಟಿ ಹುಳಬಾನ ಹಿಂಡಿ ಹಿಡ್ಕೊಂಡು ಆಮೇಲೆ ಮುತ್ಯಾಗ ನೈವೇದ್ಯ ಮಾಡೋ ಸಲುವಾಗಿ ಏನು ಸರ್ವ ಸಾಹಿತ್ಯ ತಗೊಂಡು ಮುಮ್ಮೆಟ್ಟು ಗುಡ್ಡಕ್ಕೆ ಬಂದು ಮುಮ್ಮೆಟ್ಟು ಗುಡ್ಡದ ಮುತ್ಯಾನ ಅಂಗಳಾಗ ಮಡ್ಡಿ ತುಂಬ ಎಲ್ಲ ಒಲಿ ಹೂಡಿ ಆಗಿನ ಕಾಲಕ್ಕೆ ಬ್ಯಾಳಿ ಹಾಕಿ ಹೂರಣ ಅರದು ಹೋಳಿಗೆ ಕರಿಗಡಬ ತುಪ್ಪ ಮಾಡಿ ನೈವೇದ್ಯ ಮಾಡಿದ್ರು ಮುತ್ಯಾಗ. ಸಿದ್ಧರ ಭೇಟಿ ಕೂಡಿಸಿ ಆ ಸಿದ್ಧರ ಪಲ್ಲಕ್ಕಿ ಮೇಲೆ ಭಂಡಾರ ಹಾರಿಸಿ ಸಿದ್ಧರ ಜೈಕಾರ ಹಾಕಿ ಆ ವಡ್ಡಿ ವಾಲಗ ಶಿವಸ್ಥಾನ ತಗೊಂಡು ಅಲ್ಲಿ ವಾಲಗ ಗರ್ಜನ ಮಾಡಿ ನಾನಾ ರೀತಿ ವೈಭವದಿಂದ ಸಿದ್ಧರ ಪಲ್ಲಕ್ಕಿ ಭೇಟಿ. ಅದು ಅವತ್ತಿನ ದಿನ ನೂರಾರು ಸಿದ್ಧರ ಪಲ್ಲಕ್ಕಿ ಭೇಟಿ ಮುಮ್ಮೆಟ್ಟು ಗುಡ್ಡದ ಮೇಲೆ ಕೂಡಿತ್ತು. ಕೂಡಿ ಆ ಸಿದ್ಧರ ಪಲ್ಲಕ್ಕಿ ಮುಂದೆ ದಿವುಟಿಗೆ ಹಿಡಿದ್ರಂತ ಒಂದು ಸಣ್ಣ ಘಟನೆ. ಆ ದಿವುಟಿಗೆ ಎಲ್ಲೋ ಒಂದಿಷ್ಟು ಹತ್ತಿ ಸಿದ್ದಪ್ಪ ಮಹಾರಾಜರ ಕೈ ಸುಟ್ಟಿತ್ತಂತ. ಸುಟ್ಟ ಬಳಕ ಶಿಷ್ಮಕ್ಕಳಂದ್ರು, ಸೋಮಲ್ ನಾಯಕ ಭೀಮಾನಾಯಕನ ಮೊದಲು ಮಾಡಿಕೊಂಡು ಶಿಷ್ಮಕ್ಕಳಂದ್ರು, ಯಪ್ಪ ಕೈಗೆ ದಿವುಟಿಗೆ ಹತ್ತಿದ ಕೈ ಸುಟ್ಟದ್ರಿ, ಅದಕ್ಕೊಂದಿಷ್ಟು ಏನಾರು ಉಪಚಾರ ಮಾಡೋಣ ಅಂದಾಗ ಸಿದ್ದಪ್ಪ ಮಹಾರಾಜರು ಒಂದು ಮಾತು ಹೇಳಿದ್ರು. ಏ 12 ವರ್ಷದನ ಆ ಅಪ್ಪನ ಸೇವಾ ಮಾಡಿ ಉಪವಾಸ ವೃತ ಮಾಡಿ ಈ ಶರೀರ ಎಲ್ಲ ಸುಟ್ಟುಕೊಂಡು ನಾಡೆಲ್ಲ ತಿರುಗಾಡಿ ಈ ಸಿದ್ಧರನ್ನೆಲ್ಲ ಭಂಡಾರ ಕೊಟ್ಟು ಭಕ್ತರಿಗೆಲ್ಲ ಕರೆ ಕೊಟ್ಟು ಮುಮ್ಮೆಟ್ಟು ಗುಡ್ಡದ ಮೇಲೆ ಕೂಡಿಸಿ ನಾವು ಈ ಚಟ್ಟಿ ಜಾತ್ರೆ ಮಾಡ್ದೇವಿ. ಚಟ್ಟಿ ಜಾತ್ರೆ ನಿರ್ಮಾಣ ಆಯ್ತು, ಚಟ್ಟಿ ಜಾತ್ರೆ ಕೂಡ್ತು. ಇವತ್ತು ನಾಡಿನ ಜನ ಎಲ್ಲ ಮುತ್ಯಾನ ಅಂಗಳದೊಳಗೆ ಬಂದು ಕೂಡ್ಯಾರ, ಜಾತ್ರೆ ಆಗೈತಿ. ಈ ಈ ಈ ಸಿದ್ದಪ್ಪ ಮಹಾರಾಜನ ಈ ಶರೀರ ಸೇವಾ ಮಾಡಿ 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 ಶರೀರ ಎಲ್ಲ ಸುಟ್ಟಿತ್ತು. ಬಹುಶಃ ಅದಷ್ಟೇ ಜಾಗ ಹಸಿ ಉಳಿದಿತ್ತೇನೋ ಗೊತ್ತಿಲ್ಲ. ಇವತ್ತು ದಿವುಟಿಗೆ ಹಚ್ಚಿ ಮುತ್ಯ ಅದಿಟ್ಟು ಸುಟ್ಟಾನೋ ಹುಚ್ಚುಗಳೇ, ಅದಕ್ಕೆ ಏನು ಉಪಚಾರ ಮಾಡಬೇಡ್ರಿ, ಏನು ಬೇಡ ಅಂತೇಳಿ ಅದೇ ಭಂಡಾರ ಚೀಲದಾಗಿಂದ ತೆಗೆದು ಭಂಡಾರ ಶುದ್ಧ ಅರಿಶಿಣ ಇರ್ತೈತಿ, ಶುದ್ಧ ಅರಿಶಿಣ ಇರ್ತೈತಿ. ಆ ಭಂಡಾರ ತೊಗೊಂಡು ಅದರ ಆ ಗಾಯ ಮೇಲೆ ಹಾಕೊಂಡ್ರತ್ತ ಗಾಯ ಮಾಯದ ಹೋಯ್ತು. ಇಂಥ ಸಿದ್ದಪ್ಪ ಮಹಾರಾಜರು ಈ ಚಟ್ಟಿ ಜಾತ್ರೆ ಮಾಡಿ ನಾಡಿನ ಜನರಿಗೆ ಬಂದ ಜನರಿಗೆಲ್ಲ ಆಗಿನ ಕಾಲಕ್ಕೆ ಕರಿಗಡಬ ಮತ್ತು ತುಪ್ಪ ಊಟ ಮಾಡಿಸೋರತ್ತ. ಅಲ್ಲೊಂದು ಘಟನೆ ನಡೀತು, ಸಣ್ಣ ಘಟನೆ. ಏನು ಅಂತ ಕೇಳಿದ್ರೆ, ಎಲ್ಲ ಪಂಕ್ತಿ ಕೂತ್ಂಡ್ರಿಸಿ ಎಲ್ಲರಿಗೆ ಕರಿಗಡಬ ತುಪ್ಪ ನೀಡ್ಕೋತ ಉಣ್ಕೋತ ಬಂದರು. ಒಂದು ಎಂಟತ್ತು ಪಂಕ್ತಿ ಆದವು. ಎಂಟತ್ತು ಪಂಕ್ತಿ ಆಗಿನ ಕಾಲಕ್ಕೆ ಸಾವಿರಾರು ಮಂದಿ ಇದು ಒಂದೊಂದು ಪಂಕ್ತಿ, ಎಂಟತ್ತು ಪಂಕ್ತಿ ಆದ ಮ್ಯಾಗ ಏನಾಯಿತು ಅಂತ ಕೇಳಿದ್ರೆ, ಎಲ್ಲ ಮಾಡಿದ್ದ ಅಡುಗೆಲ್ಲ ಇತ್ತು, ತುಪ್ಪ ಮಾತ್ರ ಬಳದಿತ್ತು. ಹೊಡ್ಕೋತ ಹೊಡ್ಕೋತ ಸೋಮಲ್ ನಾಯಕ ಭೀಮನಾಯಕ ಇಬ್ಬರು ಬಂದು ಸಿದ್ದಪ್ಪ ಮುತ್ಯಾಗ ಹೇಳ್ತಾರೆ, ಯಪ್ಪ ಯಪ್ಪ ಎಲ್ಲ ಕರಿಗಡಬ ಅದಾವು, ಎಲ್ಲ ಅದ, ಉಳಿದು ಮಾಡಿದ್ದೆಲ್ಲ ಅಡಿಗೆಲ್ಲ ಅದ, ಆದ್ರೆ ತುಪ್ಪ ಮಾತ್ರ ಬಳದೈತೆ ಅಂದಾಕರ, ಏ ಅದಕ್ಕೆ ಯಾಕೆ ಚಿಂತೆ ಮಾಡ್ತಿರೋ, ಅಲ್ಲಿ ಎರಡು ಕೊಡ ತೊಗೋರಿ, ಮಾಡ್ದಾಗೇನು ತಾಮ್ರ ಕೊಡ ಇದ್ದು ಎರಡು ಕೊಡ ತೊಗೊಂಡು ಅಲ್ಲಿ ಸೀತಾಳ ಬಾವಿಗೆ ಹೋಗ್ರೋ, ಸೀತಾಳ ಬಾವಿಗೆ ಹೋಗಿ ಗಂಗಮ್ಮಗೆ ಪೂಜೆ ಮಾಡಿ ನಮಸ್ಕಾರ ಮಾಡಿ ಗಂಗಮ್ಮಗೆ ಹೇಳ್ರಿ, ಎರಡು ಕೊಡ ತುಪ್ಪ ಕೊಡು ಅಂತ ಹೇಳ್ರಿ, ಕಡ ಕೊಡು ಅಂತ ಹೇಳ್ರಿ, ಮತ್ತು ಭಕ್ತರು ತಂದು ಕೊಡೋಣ, ತಂದು ಕೊಡ್ತೇವೆ ಅಂತ ಹೇಳಿ ಇಸ್ಕೊಂಡು ಬರ್ರಿ ಅಂದ್ರತ್. ಅದಕ್ಕೆ ಗುರುವಿನ ಮಾತು ಶಿಷ್ಯ ಮಕ್ಕಳು ತಿಳ್ಕೊಂಡು ಆಗಿಂದಾಗ ತಾಂಬ್ರ ಕೊಡ ಎರಡು ತೊಗೊಂಡು ಸೀತಾಳ ಬಾವಿಗೆ ಹೋದರು. ಹೋಗಿ ಗಂಗಮ್ಮನ ಪೂಜೆ ಮಾಡಿ ನಮಸ್ಕಾರ ಮಾಡಿ, ಯವ್ವ ಯವ್ವ ಅಪ್ಪ ಹೇಳ್ಯಾನ, ಈಗ ಭಕ್ತರಿಗೆ ಉಳ್ಳಾಕ ತುಪ್ಪ ಕಡಿಮೆ ಬಿದ್ದದ, ಅದಕ್ಕಾಗಿ ಎರಡು ಕೊಡ ತುಪ್ಪ ಕೊಡುವ ಕಡ, ಭಕ್ತರು ತಂದು ಕೊಡೋಣ ನೀನು ಕೊಡ್ತೇವೆ ಅಂತ ಹೇಳಿ ನಮಸ್ಕಾರ ಮಾಡಿ ಎರಡು ಕೊಡ ನೀರು ತುಂಬ್ಕೊಂಡು ತಂದು ಆ ಸೀತಾಳ ಬಾಯಾಗೆ ನೀರು ತುಂಬ್ಕೊಂಡು ತಂದು ಸಿದ್ದಪ್ಪ ಮಹಾರಾಜರ ಮುಂದೆ ಇಟ್ಟಿರತ್ತ. ಸಿದ್ದಪ್ಪ ಮಹಾರಾಜರು ಅವೆರಡೂ ನೀರನ್ನು ಕೊಡದ ಮೇಲೆ ಹಿಂಗೆ ಕೈ ಇಟ್ಟು ಆ ಸೋಮಲಿಂಗ ಮೋಕ್ಷದನ್ನ ಜೈಕಾರ ಹಾಕಿ ಅದ್ರಾಗ ಭಂಡಾರ ಹೊಡೆದ್ರತ್ತ. ನೀರು ಹೋಗಿ ತುಪ್ಪ ಆಯ್ತತ್, ನೀರು ಹೋಗಿ ತುಪ್ಪ ಆಯ್ತತ್ತ. ಅದು ತುಪ್ಪ ಭಕ್ತರಿಗೆ ಊಟಕ್ಕೆ ನೀಡಿ ಉಣಿಸಿ ತೃಪ್ತಿ ಮಾಡಿ ಚಟ್ಟಿ ಜಾತ್ರೆಗೆ ಬಂದ ಜನರನ್ನೆಲ್ಲ ಕಳಿಸಿಕೊಟ್ರತ್ತ. ಕಳಿಸಿಕೊಟ್ಟಾಗ ಮುಂದೆ ನಮ್ಮ ಗೌಳಿಗ್ಯಾರ ಮನೆತನ ಅಂತೇಳಿ ಬಿಜಾಪುರಕ್ಕೆ ಶಾರ್ಪಟ್ಟಣ, ಗಿಜಗನಹಳ್ಳಿ ಮುಂದೆ ಬಂದು ಶಾರ್ಪಟ್ಟಣ, ಮುಂದೆ ಬಂದು ಅದು ಬಿಜಾಪುರ, ಈಗ ವಿಜಯಪುರ, ಹಿಂಗೆ ಅದು ನಾಮ ಬದಲಾಕೋತ ಬಂದಾವು. ಆ ಶಾರ್ಪಟ್ಟಣದೊಳಗೆ ಗೌಳಿಗ್ಯಾರ ಮನೆತನದ ಭಕ್ತರು ಸಿದ್ದಪ್ಪ ಮಹಾರಾಜರಿಗೆ ಭಕ್ತರಾಗದ್ರು. ಆ ಗೌಳಿಗಾರ ಏನು ಮಾಡಿದ್ರು ಅಂತ ಕೇಳಿದ್ರೆ, ತುಪ್ಪ ತೊಗೊಂಡು ಬಂದು ದಾಸೋಹ ಕೊಟ್ರತ್ತ. ಕೊಟ್ಟ ಕೂಡಲೇ ಸಿದ್ದಪ್ಪ ಮಹಾರಾಜರು ಹೇಳಿದ್ರು, ಏ ಮಾನ್ಯ ಚಟ್ಟಿ ಜಾತ್ರೆಯಾಗ ಗಂಗಮ್ಮನ ಕೈಯಲ್ಲಿ ಕಡ ತಂದಿದ್ದೇವೆ ತುಪ್ಪ ಎರಡು ಕೊಡ, ಅದಕ್ಕೆ ಒಯ್ದು ಕೊಟ್ಟು ಬರ್ರಿ, ಹೇಳಿ ಕೊಟ್ಟು ಬರ್ರಿ ಅಂತ ಹೇಳಿ ಕಿಶಂದ್ರೆ ತುಪ್ಪ ಕೊಟ್ಟು ಶಿಷ್ಯ ಮಕ್ಕಳು ಸೋಮಲ್ ನಾಯಕನ ಭೀಮನಾಯಕನ ಕಳ್ಸ್ರತ್ತ ಸೀತಾಳ ಬಾವಿಗೆ. ಅವರು ಖರೆ ಖರೇನೆ ತುಪ್ಪ ತೊಗೊಂಡು ಹೋಗಿ ಗಂಗಮ್ಮಗೆ ನಮಸ್ಕಾರ ಮಾಡಿ, ಯವ್ವ ಮಾನ್ಯ ಚಟ್ಟಿ ಜಾತ್ರೆ ನಮ್ಗೆ ಎರಡು ಕೊಡ ತುಪ್ಪ ಕೊಟ್ಟು ಉಪಕಾರ ಮಾಡಿ ಯವ್ವ, ಇದು ತಗೋ ನೀ ತುಪ್ಪ ಅಂತೇಳಿ ಎರಡು ಕೊಡ ತುಪ್ಪ ಒಯ್ದು ಗಂಗಮ್ಮ ನಮಸ್ಕಾರ ಮಾಡಿ ಸೀತಾಳ ಬಾಯಾಗ ಹಿಂಗೆ ಸುರಿದ್ರತ್ತ ತುಪ್ಪ ನೀರ್ನಾಗ ಕುಡ್ಕೊಂಡು ನೀರು ಆಯ್ತತ್. ಇದು ಸಿದ್ಧಾಟಿಗೆ, ಇಂಥ ಸಿದ್ಧಾಟಿಗೆ ಮಾಡಿರ್ತಕ್ಕಂಥ ಸಿದ್ದಪ್ಪ ಮಹಾರಾಜರು ಅವರೇ ಈ ಚಟ್ಟಿ ಜಾತ್ರೆಗೆ ನಿರ್ಮಾಣ ಮಾಡಿದವರು, ಚಟ್ಟಿ ಜಾತ್ರೆ ನಿರ್ಮಾಪಕರು, ಚಟ್ಟಿ ಜಾತ್ರೆ ತಯಾರು ಮಾಡಿದವರು ಯಾರು ಅಂತ ಕೇಳಿದ್ರೆ ನನ್ನ ಅರಕೇರಿ ಸಿದ್ದಪ್ಪ ಮಹಾರಾಜರು. ಅಮ್ಮೋಕ್ಷದನ ಪ್ರತಿ ಅವತಾರ ಅಂದ್ರೆ ಅವರು, ಅವರಿಗೆ ನಡೆದಾಡೋ ದೇವರಂದರು. ಸಾಕ್ಷಾತ್ ಅಮ್ಮೋಕ್ಷದನ ಮಗನ ಜೊತೆ ಮಾತಾಡಿದರು. ಅಂಥ ಸಿದ್ದಪ್ಪ ಮಹಾರಾಜರ ಪುಣ್ಯದಿಂದ ಇವತ್ತು ಚಟ್ಟಿ ಜಾತ್ರೆ ನಡೆದೈತಿ ಪುಣ್ಯಾತ್ಮರೇ. ಮುಮ್ಮೆಟ್ಟಗುಡ್ಡದ ಮುಕ್ತಿ ಮಂದಿರ ಸಿದ್ಧರ ಕಾಶಿ ಭೂ ಕೈಲಾಸ ಅಂತ ಪ್ರಖ್ಯಾತಿ ಪಡ್ಕೊಂಡದ. ಸಾವಿರಾರು ಸಿದ್ಧರ ಭೇಟಿ, ಅಲ್ಲಿ ಭಕ್ತರ ಭಂಡಾರ ಲೂಟಿ, ಲಕ್ಷಗಟ್ಟಲೆ ಭಕ್ತರು 5 ದಿನ ಹಗಲು ರಾತ್ರಿ ಮುತ್ಯಾನ ಜಾತ್ರೆ ಮಾಡಿ ಮುತ್ಯಾನ ಜೈಕಾರ ಹಾಕ್ತಾರೆ. ಅಂಥ ಚಟ್ಟಿ ಜಾತ್ರೆಗೆ ನಾವು ನೀವೆಲ್ಲರೂ ಹೋಗಿ ಆ ಚಟ್ಟಿ ಜಾತ್ರೆ ಮಾಡಿ ಸಿದ್ಧರ ಭೇಟಿ ನೋಡಿ ಭಂಡಾರ ಹಾರಿಸಿ ಜೈಕಾರ ಹೊಡೆದು ನಮ್ಮ ನಿಮ್ಮ ಜನ್ಮ ಪವಿತ್ರ ಮಾಡ್ಕೊಳ್ಳುವಂಥ ಆ ಒಂದು ಅವಕಾಶ ಪುಣ್ಯಾತ್ಮರೇ. ನಾವು ನೀವು ಎಲ್ಲರೂ ಆ ಚಟ್ಟಿ ಜಾತ್ರೆಗೆ ಕೂಡಿ ಮುತ್ಯಾನ ಜಾತ್ರೆ ಮಾಡಿ ಮುತ್ಯಾನ ಕೃಪೆಗೆ ಪಾತ್ರ ಆಗೂನು ಅಂತ ಹೇಳ್ತಾ ನನ್ನೆರಡು ಮಾತನ್ನು ಗುರುಚರಣಕ್ಕೆ ಅರ್ಪಣೆ ಮಾಡ್ತಾ ಇದ್ದೀನಿ.